ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ ಮುಮ್ತಾಜ್ ayodhya ಯಿಂದ. ಸೊ ನಾನೀಗ ತುಳಸಿ ಸ್ಮಾರಕ ಭವನದಲ್ಲಿ ಇದ್ದೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತು ತುಳಸಿದಾಸರು ಯಾರು ಅನ್ನುವಂಥದ್ದು. 16ನೇ ಶತಮಾನದಲ್ಲಿ ಸಂತ ಕವಿ ತುಳಸಿದಾಸರ ಸ್ಮರಣಾರ್ಥವಾಗಿ ಇಲ್ಲಿ ತುಳಸಿ ಸ್ಮಾರಕ ಭವನವನ್ನು ನಿರ್ಮಾಣ ಮಾಡ್ತಾರೆ. ಸೊ ತುಳಸಿದಾಸರು ರಾಮಚರಿತ ಮಾನಸವನ್ನ ಇಲ್ಲೇ ರಚನೆ ಮಾಡಿದ್ರು ಅನ್ನುವಂಥದ್ದು ಉಲ್ಲೇಖ ಇದೆ. ಹಾಗಾಗಿ ರಾಮಚರಿತ ಮಾನಸವನ್ನ ಅವರು ಇಲ್ಲಿ ರಚನೆ ಮಾಡಿದ್ರು. ಹಾಗಾಗಿ ಇಲ್ಲೇ ತುಳಸಿ ಸ್ಮಾರಕ ಭವನವನ್ನ ಅವರ ಸ್ಮರಣಾರ್ಥವಾಗಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಂಡ್ ಇದರ ಜೊತೆ ಜೊತೆಗೆ ತುಳಸಿದಾಸರು ಹನುಮಾನ್ ಚಾಲೀಸವನ್ನು ಕೂಡ ರಚನೆ ಮಾಡಿದ್ರು ಅನ್ನುವಂಥ ವಿಚಾರ ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ತುಳಸಿ ಸ್ಮಾರಕ ಭವನ ಏನಿದೆ, ಇಲ್ಲಿ ಪ್ರತಿ ರಾತ್ರಿ ರಾಮಾಯಣವನ್ನ ಸ್ಕ್ರೀನ್ ಮೂಲಕ ತೋರಿಸುವಂತಹ ಕೆಲಸವನ್ನ ಮಾಡ್ತಾರೆ. ಭಕ್ತಾದಿಗಳು ಇಲ್ಲಿ ಕೂತ್ಕೊಂಡು ಬಹಳ ಭಕ್ತಿಯಿಂದ ಆರಂಭದಿಂದ ಕೊನೆಯ ತನಕ ಆ ಸ್ಕ್ರೀನ್ ಅಲ್ಲಿ ಬರುವಂತಹ ರಾಮಾಯಣವನ್ನು ಕೂತು ನೋಡ್ತಾ ಇರ್ತಾರೆ. ನಾನು ನಿಮಗೆ ಅದರ ವಿಜುವಲ್ಸ್ ಅನ್ನು ಖಂಡಿತವಾಗ್ಲೂ ಕೂಡ ತೋರಿಸ್ತೀನಿ. ಇನ್ನು ತುಳಸಿದಾಸರು ಹನುಮಾನ್ ಚಾಲೀಸವನ್ನ ರಚನೆ ಮಾಡಿರೋದ್ರ ಹಿಂದೆ ಒಂದು ಕಥೆ ಇದೆ. ಅದನ್ನ ನಾನು ನಿಮಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಬಾರಿ ತುಳಸಿದಾಸರು ಅಕ್ಬರನ ಆಸ್ಥಾನಕ್ಕೆ ಹೋಗ್ತಾರೆ. ಅಕ್ಬರನ ಆಸ್ಥಾನಕ್ಕೆ ಹೋದಾಗ ಅಕ್ಬರ್ ಅಲ್ಲಿರುವಂತಹ ಎಲ್ಲಾ ಸಭಿಕರ ಮುಂದೆ ತುಳಸಿದಾಸರನ್ನ ಅವಮಾನ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಅಂದ್ರೆ, ನಮ್ಮ ಹಿಂದೂ ದೇವರಾದಂತ ಹನುಮನ ವಿಚಾರವಾಗಿ ಅವ್ರು ಗೇಲಿ ಮಾಡ್ತಾರೆ. ಏನಂತ, ನಿಮ್ಮ ದೇವರು ನಿಜವೇ ಆಗಿದ್ರೆ ನನಗೆ ಅವರ ದರ್ಶನವನ್ನ ಮಾಡಿಸು, ಆ ತಾಕತ್ತು ನಿನಗೆ ಇದೆಯಾ ಅಂತ ಹೇಳಿ ಎಲ್ಲಾ ಸಭಿಕರ ಮುಂದೆ ಅವಮಾನವನ್ನ ಮಾಡ್ತಾರೆ. ಅಂದ್ರೆ ಒಂದ್ ರೀತಿಯಾಗಿ ಹನುಮಾನ್ ದೇವರನ್ನ ಗೇಲಿ ಮಾಡಿ ಮಾತಾಡ್ತಾರೆ. ಆಗ ತುಳಸಿದಾಸರು ತುಂಬಾ ಸಭ್ಯತೆಯಿಂದ, ಅಂದ್ರೆ ತುಂಬಾ ಪೊಲೈಟ್ ಆಗಿ ಹೇಳ್ತಾರೆ, ದೈವ ಸಾಕ್ಷಾತ್ಕಾರ ಅನ್ನುವಂಥದ್ದು ಅಷ್ಟು ಸುಲಭವಾಗಿ ಬರೋದಿಲ್ಲ. ಅಂದ್ರೆ ನಾವು ದೇವರನ್ನ ಕಾಣ್ಬೇಕು ಅಂತ ಹೇಳಿದ್ರೆ ನಮಗೆ ಆ ಭಕ್ತಿ ಇರ್ಬೇಕು, ನಮ್ಮಲ್ಲಿ ಆ ನಂಬಿಕೆ ಇರ್ಬೇಕು. ಆಗ ಮಾತ್ರ ದೈವ ಸಾಕ್ಷಾತ್ಕಾರ ಅನ್ನುವಂಥದ್ದು ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ.
ಸೊ ತುಳಸಿದಾಸರು ಹೀಗೆ ಹೇಳಿದಾಗ, ಅಂದ್ರೆ ಎಲ್ಲಾ ಸಭಿಕರ ಮುಂದೆ ಹೇಳಿದಾಗ ಅಕ್ಬರನಿಗೆ ಒಂದ್ ರೀತಿಯಾಗಿ ಅವಮಾನ ಆಗಬಿಡುತ್ತೆ. ಅಂದ್ರೆ ಮತ್ತೆ ಏನು ಹೇಳುದನಲ್ಲ ಅನ್ನುವಂತ ಅವಮಾನ ಆಗುತ್ತೆ. ತುಂಬಾ ಕೋಪಗೊಂಡು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ತುಳಸಿದಾಸರನ್ನ ಜೈಲಿಗೆ ಹಾಕ್ತಾನೆ. ತುಳಸಿದಾಸರು ಏನ್ ಮಾಡ್ತಾರೆ, ಜೈಲಿನಲ್ಲಿ ಕೂತ್ಕೊಂಡು ದಿನಕ್ಕೆ ಒಂದರಂತೆ ಸುಮಾರು 40 ದಿನಗಳ ಕಾಲ 40 ಹನುಮನ ಶ್ಲೋಕವನ್ನ ಬರಿತಾ ಹೋಗ್ತಾರೆ. ಆ 40 ಶ್ಲೋಕವನ್ನ ಅಂದ್ರೆ ಬಹಳ ಭಕ್ತಿಯಿಂದ, ಹನುಮಾನ್ ದೇವರ ಮೇಲಿರುವಂತಹ ಅತ್ಯಂತ ಭಕ್ತಿಯಿಂದ ಆ ಶ್ಲೋಕವನ್ನ ಬರಿತಾ ಹೋಗ್ತಾರೆ. ಆ ಶ್ಲೋಕವನ್ನ ಬರೆದಾದ ನಂತರ ಅತ್ಯಂತ ಭಕ್ತಿ ಭಾವದಿಂದ ಅದನ್ನ ಪಠಿಸೋದಕ್ಕೆ ಆರಂಭ ಮಾಡ್ತಾರೆ. ಆಗ ಆಗುತ್ತೆ ನೋಡಿ ಪವಾಡ. ಏನ್ ಪವಾಡ? ಅಕ್ಬರನ ರಾಜಧಾನಿ ದೆಹಲಿಗೆ ಅದೆಲ್ಲಿನ ಗೊತ್ತಿಲ್ಲ, ಹಿಂಡು ಹಿಂಡಾಗಿ ಕೋತಿಗಳ ದಂಡು ಬಂದ್ಬಿಡುತ್ತೆ. ಅದನ್ನ ರಾಜಧಾನಿ ಮೇಲೆ ದಾಳಿಯನ್ನ ಮಾಡೋದಕ್ಕೆ ಆರಂಭ ಮಾಡುತ್ತೆ. ನೋಡಿ ಎಂತ ಕೋಇನ್ಸಿಡೆನ್ಸ್ ಅಂತ ಹೇಳಿ. ಇದರಿಂದಾಗಿ ಅಕ್ಬರ ಬೆಚ್ಚಿ ಬೆವರಿ ಬೆಂಡಾಗಿ ಹೋಗ್ತಾನೆ. ಆತನಿಗೆ ಆಂಜನೇಯನ ಶಕ್ತಿ ಏನನ್ನುವಂಥದ್ದು ಗೊತ್ತಾಗುತ್ತೆ, ಆತನಿಗೆ ತುಳಸಿದಾಸರ ಆ ಒಂದು ಭಕ್ತಿ ಏನು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಹಾಗಾಗಿ ಆತ ತುಳಸಿದಾಸರನ್ನ ಜೈಲಿನಿಂದ ಬಿಡುಗಡೆ ಮಾಡ್ತಾನೆ. ಆಗ ಅಕ್ಬರನಿಗೆ ಆಂಜನೇಯನ ಶಕ್ತಿ ಏನನ್ನುವಂಥದ್ದು ಗೊತ್ತಾಗುತ್ತೆ. ಆಗ ಅಕ್ಬರನಿಗೆ ತುಳಸಿದಾಸರ ಭಕ್ತಿ ಏನನ್ನುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ತುಳಸಿದಾಸರನ್ನ ಜೈಲಿನಿಂದ ಬಿಡುಗಡೆ ಮಾಡ್ತಾನೆ. ಇದನ್ನ ಯಾವುದಾದ್ರೂ ಇತಿಹಾಸ ಪುಸ್ತಕದಲ್ಲಿ ನೀವು ಓದಿದೀರಾ? ಈ ರೀತಿಯಾಗಿ ಹನುಮಾನ್ ಚಾಲೀಸ ಬರೆಯಲಾಯಿತು, ತುಳಸಿದಾಸರು ಈ ರೀತಿಯಾಗಿ ಇದನ್ನ ರಚನೆ ಮಾಡಿದ್ರು, ಅಥವಾ ಅಕ್ಬರ್ ಈ ರೀತಿಯಾದಂತಹ ವ್ಯಕ್ತಿ ಅನ್ನುವಂಥದ್ದನ್ನ ನೀವು ಯಾವ್ದಾದ್ರೂ ಒಂದು ಇತಿಹಾಸ ಪುಟದಲ್ಲಿ ಕಂಡಿದ್ದೀರಾ? ಚಾನ್ಸೇ ಇಲ್ಲ. ನಮ್ಮ ಇತಿಹಾಸ ಏನ್ ಹೇಳಿರುವಂತದ್ದು? ಮೊಘಲು ರಾಜರು ಅಂದ್ರೆ ವಾವ್, ಎಂತಹ ಪರ್ಸನಾಲಿಟಿ, ಎಂತಹ ವ್ಯಕ್ತಿತ್ವ, ಎಂತಹ ದೊಡ್ಡ ವ್ಯಕ್ತಿತ್ವ, ಎಂತಹ ಮಹಾನ್ ವೀರರು, ಎಂತಹ ಮಹಾನ್ ಶೂರರು ಅಲ್ವಾ? ಎಲ್ಲಾದ್ರೂ ಈ ರೀತಿಯಾದಂತಹ ಉಲ್ಲೇಖ ಇದೆಯಾ? ಇವತ್ತು ನಮಗೆ ಯಾರಿಗಾದ್ರೂ ಅಷ್ಟೇ, ಯಾರ ಹತ್ರ ಬೇಕಾದ್ರೂ ಹೋಗಿ ಕೇಳಿ ಮೊಘಲ್ ರಾಜರ ಬಗ್ಗೆ ಹೇಳಿ ಅಂತ ಹೇಳಿದ್ರೆ ಉದ್ದುದ್ದ ಇಷ್ಟಿಷ್ಟು ಭಾಷಣ ಬಿಗದು ಬಿಡ್ತಾರೆ, ರಾಜರ ಹೆಸರನ್ನ ಪಟಪಟ ಅಂತ ಹೇಳ್ಬಿಡ್ತಾರೆ. ಅದೇ ಹಿಂದೂ ರಾಜರ ಬಗ್ಗೆ ಹೇಳಿ ಅಂತ ಹೇಳಿದ್ರೆ, ಸನಾತನ ಧರ್ಮದ ಇತಿಹಾಸವನ್ನ ಹೇಳಿ ಅಂತ ಹೇಳಿದ್ರೆ ಆಚೆ ಈಚೆ ಬಾಯ್ ಬಿಟ್ಕೊಂಡು ನೋಡ್ತಾರೆ. ಯಾಕೆ ಹೀಗೆ? ಯಾಕೆ ಅಂತ ಹೇಳಿದ್ರೆ ನಮ್ಮ ಇತಿಹಾಸ ಹಾಗಿತ್ತು. ನಮಗೆ ಇತಿಹಾಸದಲ್ಲಿ ಹೇಳಿರುವಂತದ್ದು ಬಾರಿ ಸುಳ್ಳು. ಸತ್ಯ ಅನ್ನುವಂಥದ್ದು ಏನಿತ್ತು ಅವೆಲ್ಲವನ್ನು ಕೂಡ ಮರೆಮಾಚಿ ಆಕ್ರಮಣಕಾರರನ್ನ, ಮುಸಲ್ಮಾನ ಆಕ್ರಮಣಕಾರರನ್ನ ಎಷ್ಟು ಮೇಲಕ್ಕೆ ಎತ್ತಿ ಇಡಬಹುದು ಅಷ್ಟು ಮೇಲಕ್ಕೆ ಎತ್ತಿ ಇಟ್ರು. ಆದ್ರೆ ಸತ್ಯವನ್ನು ಎಷ್ಟು ವರ್ಷ ಅಂತ ಹೇಳಿ ನಾವು ಮುಚ್ಚಿಡೋದಕ್ ಸಾಧ್ಯ? ಎಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷ, 10 ವರ್ಷನ, 100 ವರ್ಷನ, ಎಷ್ಟು ವರ್ಷ ಅಂತ ಹೇಳಿ ಮುಚ್ಚಿಡೋದಕ್ ಸಾಧ್ಯ ಅಲ್ವಾ? ಸತ್ಯ ಅನ್ನುವಂಥದ್ದು ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕು. ಆ ಕೆಲಸ ಇವತ್ತು ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಇಷ್ಟು ವರ್ಷ ನಾವೇನ್ ಇತಿಹಾಸ ಓದಿದ್ವಿ, ಅದ್ ಸಾಕು. ನಿಜವಾದ ಇತಿಹಾಸ ಏನನ್ನುವಂಥದ್ದನ್ನ ಈಗ ತಿಳ್ಕೊಳ್ಳುವಂತಹ ಸುಸಂದರ್ಭ ಬಂದಿದೆ. ನಾವೆಲ್ಲರೂ ಕೂಡ ನಿಜವಾದ ಇತಿಹಾಸ ಏನನ್ನುವಂಥದ್ದನ್ನ ತಿಳ್ಕೊಳ್ಬೇಕು. ಯಾರೋ ಏನೋ ಬರೆದು ಅನ್ನುವಂಥದ್ದನ್ನ ಕೇಳಿ ಅದನ್ನೇ ಹೌದು ಹೌದು ಅಂತ ಹೇಳಿ ಅದನ್ನೇ ಬಾಯಿಪಾಠ ಮಾಡಿ ಅದನ್ನೇ ಕಲಿಯುವಂಥದ್ದಲ್ಲ. ನಿಜವಾದ ಇತಿಹಾಸ ಏನು, ನಿಜವಾದ ಸಂಸ್ಕೃತಿ ಏನು, ನಮ್ಮ ಸನಾತನ ನೆಲದ ಶ್ರೇಷ್ಠತೆ ಏನು, ಅದರ ಮಹತ್ವ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದು ನಿಜವಾದ ಇತಿಹಾಸ ಕೂಡ. ಯಾಕೆ ಮುಮ್ತಾಜ್ ಇಷ್ಟೊಂದು ಹೇಳ್ತಿದ್ದಾಳೆ ಅಂತ ಅನ್ಕೊಳ್ಬೇಡಿ. ನಾನು ಮುಮ್ತಾಜ್ ಆಗಿರಬಹುದು, ಆದ್ರೆ ನಾನು ಶಹಜಹಾನ್ ಹೆಂಡತಿ ಆ ಮುಮ್ತಾಜ್ಳಂತಹ ಅಮಾಯಕಿ ಅಂತೂ ಅಲ್ಲ. ನನಗೆ ಸತ್ಯವನ್ನ ತಿಳ್ಕೊಳ್ಳುವಂತಹ ಕುತೂಹಲ ಇದೆ, ಅದೇ ರೀತಿ ಆ ಸತ್ಯವನ್ನ ಎಲ್ರಿಗೂ ತಿಳಿಸುವಂತಹ ಕುತೂಹಲ ಇದೆ, ಇನ್ನಷ್ಟು ವಿಚಾರಗಳನ್ನ ಕಲಿಬೇಕನ್ನುವಂತಹ ಕುತೂಹಲ ಕೂಡ ಇದೆ. ಹಾಗೆ ಈ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಧರ್ಮದ ವಿರುದ್ಧ ಎಷ್ಟೇ ಶಕ್ತಿಗಳು ಒಗ್ಗೂಡ್ಲಿ, ಅದೆಷ್ಟೇ ಜನರು ಒಗ್ಗಟ್ಟಾಗಿ ಬರ್ಲಿ, ಕೊನೆಗೆ ಗೆಲ್ಲುವಂಥದ್ದು ಕೇವಲ ಧರ್ಮ ಮಾತ್ರ, ಕೇವಲ ಧರ್ಮ ಮಾತ್ರ. ಅದಕ್ಕೋಸ್ಕರನೇ ಹೇಳುವಂಥದ್ದು ಧರ್ಮ ರಕ್ಷತಿ ರಕ್ಷಿತಃ, ಹೌದಲ್ವಾ? ಎಸ್, ತುಳಸಿದಾಸರ ಸ್ಮಾರಕ ಭವನದಲ್ಲಿ ಕೂತು ಈ ಒಂದು ವಿಚಾರವನ್ನ ಹೇಳಿದ್ದೀನಿ. ಅದೇ ರೀತಿ ಈ ಒಂದು ವಾತಾವರಣವನ್ನ ನೋಡಿದ್ರು ಕೂಡ ಬಹಳ ಖುಷಿ ಅನ್ಸುತ್ತೆ. ಇಲ್ಲಿ ಪ್ರತಿದಿನ ಪಕ್ಕದಲ್ಲಿ ಭಜನೆ ಕೂಡ ನಡೀತಾ ಇರುತ್ತೆ. ಪ್ರಭು ಶ್ರೀರಾಮನಿಗೆ ಸಂಬಂಧಿಸಿದಾಗಿರಬಹುದು, ಹನುಮಂತನ ಭಜನೆಗಳು ನಿರಂತರವಾಗಿ ನಡೀತಾ ಇರುತ್ತೆ ರಾತ್ರಿ ಹೊತ್ತು. ಅದೇ ರೀತಿ ಇನ್ನೊಂದು ಸೈಡ್ ಅಲ್ಲಿ ನಾನು ಆಗ್ಲೇ ಹೇಳಿದೆ, ಸ್ಕ್ರೀನ್ ಅಲ್ಲಿ ರಾಮಾಯಣವನ್ನ ತೋರಿಸ್ತಾ ಇರ್ತಾರೆ, ಭಕ್ತಾದಿಗಳು ಕೂತು ಅದನ್ನ ನೋಡಬಹುದು. ಆ ವಿಜುವಲ್ಸ್ ಅನ್ನ ಕೂಡ ನೀವು ನೋಡಿದಿರಿ. ಸೊ ಇದಾಗಿತ್ತು ತುಳಸಿ ಸ್ಮಾರಕ ಭವನ. ಹೀಗೆ ಇನ್ನಷ್ಟು ವಿಚಾರಗಳನ್ನು ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ನೋಡ್ತಾ ಇರಿ TV Vikrama. ನಾನು ನಿಮ್ಮ ಮುಮ್ತಾಜ್, ayodhya ಯಿಂದ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.